ಕೊಪ್ಪಳ ಜಿಲ್ಲಾ 13ನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ತೆಗೆದುಕೊಂಡ ನಿರ್ಣಯಗಳು: ಗಂಗಾವತಿ, ಕಂಪ್ಲಿ, ಕಾರಟಗಿ, ಕನಕಗಿರಿ ತಾಲೂಕುಗಳನ್ನೊಳಗೊಂಡು ಕಿಕ್ಕಿಂಧೆ ಎಂಬ ಹೆಸರಿನಲ್ಲಿ ಜಿಲ್ಲೆಯಾಗಬೇಕು. ಪ್ರಾಚೀನ ಸ್ಮಾರಕಗಳು, ಕೋಟೆ ಕೊತ್ತಲಗಳು, ಗುಹಾಚಿತ್ರಗಳು, ಕಲ್ಲುಗೋರಿಗಳು ಮತ್ತು ಶಿಲಾಶಾಸನಗಳನ್ನು ರಕ್ಷಿಸಬೇಕು. ಜಿಲ್ಲೆಯಲ್ಲಿ ಅಪೂರ್ಣಗೊಂಡಿರುವ ರೈಲು ಮಾರ್ಗಗಳು ಬೇಗ ಪೂರ್ಣಗೊಂಡು ರೈಲು ಸಂಚರಿಸಬೇಕು. ಕೃಷ್ಣಾ ಬಿ ಸ್ಟೀಮಿನ ಯೋಜನೆಗಳು ಕನಕಗಿರಿಯ ಭಾಗಕ್ಕೆ ಬೇಗ ತಲುಪಬೇಕು. ಸಮಾನಾಂತರ ಜಲಾಶಯ, ಕೆರೆ ತುಂಬುವ ಯೋಜನೆಗಳು ಸಮರ್ಪಕವಾಗಿ ಅನುಷ್ಠಾನಗೊಳ್ಳಬೇಕು. ರೈಸ್ ಟೆಕ್ನಾಲಜಿ ಪಾರ್ಕ್ ಯೋಜನೆ ಬೇಗ ಪೂರ್ಣಗೊಳ್ಳಬೇಕು. ಯಲಬುರ್ಗಾ ಭಾಗದಲ್ಲಿ ಜಿಂಕೆವನ ಸ್ಥಾಪಿಸಬೇಕು. ಪ್ರತಿ ಗ್ರಾಮ ಪಂಚಾಯತಿಗಳಿಗೆ ಸುಸಜ್ಜಿತ ಗ್ರಂಥಾಲಯ, ಆಸ್ಪತ್ರೆ, ವೈದ್ಯರು, ವೈದ್ಯಕೀಯ ಸೇವೆಗಳನ್ನು ಒದಗಿಸಬೇಕು. ಮಹಿಳೆಯರಿಗೆ ಸ್ವ ಉದ್ಯೋಗದ ಯೋಜನೆಗಳನ್ನು ರೂಪಿಸಬೇಕು. ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ತರಬೇತಿ ಕೇಂದ್ರಗಳನ್ನು ಸ್ಥಾಪಿಸಬೇಕು. ಪ್ರವಾಸೋದ್ಯಮಕ್ಕೆ ಪ್ರೋತ್ಸಾಹ ನೀಡಿ ವಿದೇಶಿ ಪ್ರವಾಸಿಗರಿಗೆ ರಕ್ಷಣೆ ನೀಡಬೇಕು. ಸರಕಾರಿ ಶಾಲೆಗಳು ಸಬಲೀಕರಣಗೊಂಡು ಇನ್ನೂ ಹೆಚ್ಚಿನ ವಸತಿ ಶಾಲೆಗಳು ಪ್ರಾರಂಭಗೊಳ್ಳಬೇಕು. ಒತ್ತುವರಿಯಾಗಿರುವ ಜಿಲ್ಲೆಯ ಹಲವಾರು ಕೆರೆಗಳನ್ನು ಸರಕಾರ ಪುನರುಜ್ಜೀವಗೊಳಿಸಬೇಕು. ಪರಿಸರ ರಕ್ಷಣೆ, ಅರಣ್ಯ ರಕ್ಷಣೆ ನಮ್ಮ ಮೊದಲ ಆದ್ಯತೆಯಾಗಬೇಕು. ಇಡೀ ಜಿಲ್ಲೆ ಪ್ಲಾಸ್ಟಿಕ್ ಮುಕ್ತ ಜಿಲ್ಲೆಯಾಗಿಸುವಲ್ಲಿ ಸಂಘ ಸಂಸ್ಥೆಗಳ ಜೊತೆ ಪ್ರಜ್ಞಾವಂತರೆಲ್ಲರೂ ಕೈಜೋಡಿಸಬೇಕು.
ಎರಡನೆಯ ನಿರ್ಣಯ, ಪ್ರಾಚೀನ ಸ್ಮಾರಕಗಳು, ಕೋಟೆ ಕೊತ್ತಲುಗಳು, ಗುಹಾ ಚಿತ್ರಗಳು, ಕಲ್ಲು ಗೋರಿಗಳು ಮತ್ತು ಶಿಲಾಶಾಸನಗಳನ್ನು ರಕ್ಷಿಸಬೇಕು. ಮೂರನೆಯ ನಿರ್ಣಯ, ಜಿಲ್ಲೆಯಲ್ಲಿ ಅಪೂರ್ಣಗೊಂಡಿರುವ ರೈಲು ಮಾರ್ಗಗಳು ಬೇಗ ಪೂರ್ಣಗೊಂಡು ರೈಲು ಸಂಚರಿಸಬೇಕು. ನಾಲ್ಕನೆಯ ನಿರ್ಣಯ, ಕೃಷ್ಣಾ ಬಿ ಸ್ಕೀಮಿನ ಯೋಜನೆಗಳು ಕನಕಗಿರಿಯ ಭಾಗಕ್ಕೆ ಬೇಗ ತಲುಪಬೇಕು. ಐದನೆಯ ನಿರ್ಣಯ, ಸಮಾನಾಂತರ ಜಲಾಶಯ, ಕೆರೆ ತುಂಬುವ ಯೋಜನೆಗಳು ಸಮರ್ಪಕವಾಗಿ ಅನುಷ್ಠಾನಗೊಳ್ಳಬೇಕು. ಆರನೆಯ ನಿರ್ಣಯ, ರೈಸ್ ಟೆಕ್ನಾಲಜಿ ಪಾರ್ಕ್ ಯೋಜನೆ ಬೇಗ ಪೂರ್ಣಗೊಳ್ಳಬೇಕು. ಏಳನೆಯದು, ಯಲಬುರ್ಗಾ ಭಾಗದಲ್ಲಿ ಜಿಂಕೆವನ ಸ್ಥಾಪಿಸಬೇಕು. ಎಂಟನೆಯ ನಿರ್ಣಯ, ಪ್ರತಿ ಗ್ರಾಮ ಪಂಚಾಯಿತಿಗಳಿಗೆ ಸುಸಜ್ಜಿತ ಗ್ರಂಥಾಲಯ, ಆಸ್ಪತ್ರೆ, ವೈದ್ಯರು ಮತ್ತು ವೈದ್ಯಕೀಯ ಸೇವೆಗಳನ್ನು ಒದಗಿಸಬೇಕು. ಒಂಬತ್ತನೆಯ ನಿರ್ಣಯ, ಮಹಿಳೆಯರಿಗೆ ಸ್ವ ಉದ್ಯೋಗದ ಯೋಜನೆಗಳನ್ನು ರೂಪಿಸಬೇಕು. 10ನೆಯ ನಿರ್ಣಯ, ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ತರಬೇತಿ ಕೇಂದ್ರಗಳನ್ನು ಸ್ಥಾಪಿಸಬೇಕು.
11ನೆಯ ನಿರ್ಣಯ, ಪ್ರವಾಸೋದ್ಯಮಕ್ಕೆ ಪ್ರೋತ್ಸಾಹ ನೀಡಿ ವಿದೇಶಿ ಪ್ರವಾಸಿಗರಿಗೆ ರಕ್ಷಣೆ ನೀಡಬೇಕು. 12ನೆಯ ನಿರ್ಣಯ, ಸರಕಾರಿ ಶಾಲೆಗಳು ಸಬಲೀಕರಣಗೊಂಡು ಇನ್ನೂ ಹೆಚ್ಚಿನ ವಸತಿ ಶಾಲೆಗಳು ಪ್ರಾರಂಭಗೊಳ್ಳಬೇಕು. 13ನೆಯ ನಿರ್ಣಯ, ಒತ್ತುವರಿಯಾಗಿರುವ ಜಿಲ್ಲೆಯ ಹಲವಾರು ಕೆರೆಗಳನ್ನು ಸರ್ಕಾರ ಪುನರ್ಜೀವನಗೊಳಿಸಬೇಕು. 14ನೆಯ ನಿರ್ಣಯ, ಪರಿಸರ ರಕ್ಷಣೆ, ಅರಣ್ಯ ರಕ್ಷಣೆ ನಮ್ಮ ಮೊದಲ ಆದ್ಯತೆಯಾಗಬೇಕು. ಇನ್ನು ಕೊನೆಯದು 15ನೇ ನಿರ್ಣಯ, ಇಡೀ ಜಿಲ್ಲೆ ಪ್ಲಾಸ್ಟಿಕ್ ಮುಕ್ತ ಜಿಲ್ಲೆಯಾಗಿಸುವಲ್ಲಿ ಸಂಘ ಸಂಸ್ಥೆಗಳ ಜೊತೆ ಪ್ರಜ್ಞಾವಂತರೆಲ್ಲರೂ ಕೈ ಜೋಡಿಸಬೇಕು. ನಿರ್ಣಯವನ್ನು ಮಂಡಿಸಲು ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸುತ್ತಾ ನನ್ನ ನಿರ್ಣಯ ಮಂಡನೆಯನ್ನು ಮುಗಿಸ್ತೇನೆ. ಜೈ.